Friends, good morning. ಹೇಗಿದ್ದೀರಾ ಎಲ್ಲ?
ಹಾಂ, ಸೈಕಲ್ನ.
ನೋಡಿ, ಗುಡ್ ಮಾರ್ನಿಂಗ್ ಮಗನೇ, ಗುಡ್ ಮಾರ್ನಿಂಗ್. ಸೈಕಲ್ ತುಂಬ ಮಣ್ಣು ಹಾಕ್ಯ ನಿನ್ನೆ
ಹ್ಞೂ,
ನೋಡಲ್ಲಿ. ಇಲ್ಲಿ ಬಿಡು, ಈಗ ಒರೆಸ್ಬೇಡ, ಕೈ ತುಂಬ ಹಿಡಿತದೆ.
ಮಣ್ಣು ಹಾಕ್ಬೇಡ.
ಅದನ್ನು ತಗೊಂಡು ಬಟ್ಟೆಗೆ ಒರೆಸ್ಕೊಂತಾನೆ ಆಮೇಲೆ. ಇವರೀಗ ಹೊರಗಡೆ ಹೋಗಬೇಕಾಗಿದೆ. ಅವನಿಗೆ ನಯಸೋಡ ಪುಸ್ಲಾಸ್ ಏನೇನೋ ಮಾಡ್ತಾಯಿದ್ದಾರೆ, ಅವನು ಕೇಳ್ತಾ ಇಲ್ಲ. ಹಾಂ, ಇಲ್ಲೇ ಹೊಡಿ ಬಾ.
ಅಲ್ಲಡೆ ಗೋಡೆ ಗುದ್ದುತ್ತೀಯ.
ಗೋಡೆ ಪೇಂಟ್ ಹೊಡೆದ್ಮೇಲೆ ಜಾಸ್ತಿ ಕೊಳೆ ಆಗ್ತೇನೆ, ಅದಕ್ಕೂ ಮುಂಚೆನೇ ಚೆನ್ನಾಗಿತ್ತು ಅನಿಸ್ತೈತೆ ನನಗೇನು. ಪುಳಿಯೋಗರೆ ತಿನ್ನಿಸ್ಲಾ? ಬೇಡ, ಅದೆಲ್ಲ ಮುತಗಿಯೋದು ಬೇಡ ನೀನೀಗ. ಮಿಮ್ಮಿ ಅಲ್ಲ ಮಗನದು, ಚಿಚ್ಚಿ. ಬಾ, ಪುಳಿಯೋಗರೆ ಮಾಡಿ ತಿನ್ಬದಿ ಬಾ. ಕಾಳು ತುಂಬ ಹಾಕಿದ್ದೀನಿ, ಕಾಳು ತಿನ್ಕೊಂತ, ಸರಿನಾ? ಅಯ್ಯೋ ಕೈ ನೋಡಿ ಫ್ರೆಂಡ್ಸ್, ಹೇಳ್ದೆ ಕೇಳ್ದೆ ಬಿಟ್ಟೋಗ್ಯಾರ.
ಖಾರ.
ಇವನು ಇಲ್ಲಿಂದ ಕಿರ್ಚೋದು ಬಾ ಅಂತ. ಸಂಜೆ ಬರ್ತಾರೆ ಬಾ. ಹ್ಞೂ, ನಿಂಗೆ ಐಸ್ ಕ್ರೀಮ್ ಬೇಕಲ್ಲ ಮಗನೇ, ಐಸ್ ಕ್ರೀಮ್ ತರಕ್ಕೆ ಹೋಗ್ಯಾರೆ. ಹ್ಞೂ, ಅಲ್ಲಲ್ಲ, ಪಪ್ಪ ತಗೋ ಬರ್ತಾರೆ ಐಸ್ ಕ್ರೀಮ್, ಆಯಿತಾ? ಫ್ರೆಂಡ್, ಬಲೂನ್ ಹೊಡೆದು ಹೋಗಿದ್ದು, ನನ್ನ ಜೀವ ಒಂದ್ಸತಿ ಹಾರೋಯ್ತು ನೋಡಿ. ಅದು ಒಂದೇ ಸತಿ ಬಡ್ ಅಂದಿದ್ದು ಮಗನೇ. ಇನ್ನೊಂದೆಲ್ಲಿ? ಹಾಂ, ಅಲ್ಲಿದೆಯಾ? ಹಾಂ, ಬಡ್ ಅಂದಿದ್ದು. ನಾನು ಒಂದ್ಸತಿ ಹೆದರ್ಬಿಟ್ಟೆ. ಬಲೂನ್ ಹೊಡೆದೋಗಿ ಹೊಡೆದೋಗಿ ನನ್ನ ಹಾರ್ಟ್ ಹೊತ್ತಿ ಡಬ್ ಅಂತ ಇದ್ದಕ್ಕಿದ್ದಂಗೆ ಎಂಥ ಸೌಂಡ್ ಬಂತು. ಕೆಳಗಡೆ ಇದ್ದು ಬಲೂನ್ ಹೊಡೆದೇ ಹೋಗಿದ್ದು ಇದ್ದಕ್ಕಿದ್ದಂಗೆ. ಫ್ರೆಂಡ್ಸ್, ಎಲ್ಲ ಕೆಲಸ ಇವತ್ತು 10 ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿದಿದೆ ನೋಡಿ. ಈಗ ಗಂಟೆ 11. ನಾನು ಸ್ನಾನ ಮಾಡಿಕೊಂಡು ಇವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಎಲ್ಲ ಮಾಡಿದ್ದೀನಿ. ಅಷ್ಟು ಬೇಗ ಕೆಲಸ ಮುಗಿಸಿದ್ದೀನಿ. ಸೊ ಇನ್ನೇನು ಅಲ್ಲಿಲ್ಲ ಮಗನೇ, ಅಲ್ಲೊಂದು ಬಲೂನ್ ಐತೆ ತಗೋಬೋ. ಬಲೂನ್ ಹೊಡೆಯೋಕೆ ಶುರು ಮಾಡಿದೆ ನಾನು. ಸೊ ರೈಸ್ ಮಾಡಬೇಕು, ಊಟ ಮಾಡೋಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡೋಣ ಅಂತ ಸುಮ್ಮನೆ ಇದೀನಿ ಅಷ್ಟೇ. ಫ್ರೆಂಡ್ಸ್ ನಗಾಡ್ತಾ ಇದ್ದಾನೆ.
ಫ್ರೆಂಡ್ಸ್, ನಂದು ನನ್ನ ಮಗಂದು ಊಟ ಆಯಿತು. ಈಗ ನೋಡಿ ಬಲೂನ್ ಹಿಡ್ಕೊಂಡು ಆಟ ಆಡೋದಂತೆ. ಮಲಗಿದ್ನಾ ಇವೊಂದಿನ ಶುರು. ಆ್ಯಕ್ಚುಲಿ ಇವತ್ತು ಮೋಡ ಅಂದರೆ ಮೋಡನೂ ಅಲ್ಲ ಬಿಸಿಲು ಅಲ್ಲ, ಆ ಥರ ಬರ್ತದೆ. ಇಲ್ಲ ನೋಡಿ, ಬಿಸಿಲೇ ಇಲ್ಲ ಇವತ್ತು. ತಾ ಅಂದರೆ ಅಲ್ಲಿ ಯಾರು ತಗೊಳ್ತಾರೆ, ನಾನೇ ಇರೋದಲ್ಲಿ. ಈ ಥರ ಬಿಸಿಲು ಇಲ್ಲ ಮಳೆನೂ ಇಲ್ಲ, ಈ ಥರ. ಹೇಗಿದೆಯಾ ಮಗನೇ? ಚೆನ್ನಾಗಿದೆಯಾ? ಏನನ್ನು ಹುಡುಕುತ್ತೀವಿ, ಏನೂ ಇಲ್ಲ ಅಲ್ಲಿ, ನೀನು ಹುಡುಕುವುದು ವೇಸ್ಟು ನನ್ನ ಮಗನೇ. ಎಂತ ಹುಡುಕ್ತಿದ್ಯಾ? ಅಲ್ಲೇನು ಇಲ್ಲ ಬಾ. ತಿಂಗಳು ಮುಳುಗಿದ ರಂಗೋಲಿ ಬೆಳಗಿದ ತಾಯಿ ಚಾಮುಂಡಿಯ ಹೊಡಿತೀನಿ ಸ್ವಸ್ತಿ ನಾನು ನಿನಗೆ. ದಿನ ತಕ್ಕೊಂಡು ಕೂತ್ಕೋದು ನಾ. ಜಾಗನೂ ಇಲ್ಲ ಅಂತಾರೆ. ಕದ್ದಿಡೋಣ ಅಂದರೆ ಈ ಬಿಲ್ಡಿಂಗಲ್ಲಿ ಮನೆ ಹೆಂಗೆ ಕಟ್ಟಿದ್ದಾರೆ ನೋಡಿ. ಒಂದು ಸೆಲ್ಫ್ ಇಲ್ಲ, ಏನಿಲ್ಲ, ಬೋಳ ಬೋಳ ಮನೆ ಕಟ್ಟಿ ಇಟ್ಟಿದ್ದಾರೆ. ಹೊಟ್ಟೆ ಒಳಗೆ ಇಟ್ಕೋಬೇಕು ನಾವಿನ್ನು ಇಂಥ ಮಕ್ಕಳಿದ್ದಾಗ. Friends good evening. ಇಲ್ಲಿ ನೋಡಿ ಪ್ಲೇ ಟೈಮ್. ಅವ್ನು ನನ್ನ ಮಾತೇ ಕೇಳಲ್ಲ, ಅಷ್ಟು ಬೇಗ ಅಲ್ಲಿ ಹಿಂದಕ್ಕೆ ಹೋದ ನೋಡಿ. ಎಷ್ಟು ಜೋರಾಗೇನಂದರೆ. ಪೆಟ್ಟು ಬೇಕಾ ನಿನಗೆ? ಹಿಂದ್ಗಡೆ ಹೋದ್ರೆ ಸರಿಯಾಗಿ ಹೊಡಿತಿ. ಮನೆಗೆ ನಡಿ ನೀನು, ಮನೆಗೆ ನಡಿ ಬಾ, ಮನೆಗೆ ಹೋಗೋಣ ಬಾ, ಮನೆಗೆ ಹೋಗೋಣ ಬಾ. ಇಲ್ಲಿ ಬಂದಮೇಲೆ ನನ್ನ ಮಾತೇ ಕೇಳಲ್ಲ, ಬರೋ ತನಕ ಮಾತ್ರ ನೈಸ್ ಮಾಡೋದಿವ ನಾನು. ಫ್ರೆಂಡ್ಸ್ ಇಲ್ಲಿ ನೋಡಿ, ಇದು ಒಂದು ಆಟ. ಇವನು ಕೂರಿಸ್ಕೊಂಡು ನಾನು ಎಳೆಯೋದು ಚೆನ್ನಾಗಿದೆ ಒಂಥರ. ನಮ್ಮನೆ ಯಾರು ಕೂರಿಸ್ಕೊಂಡು ಎಳೆಯೋರಿಲ್ಲ. ಸಾಕಾ? ಫ್ರೆಂಡ್ಸ್, ಇವನ್ನ ಕೆಳಗಡೆಯಿಂದ ಕರ್ಕೊಬಂದು ಇವನ್ನ ಸ್ನಾನ ಮಾಡಿಸ್ಬೇಕಾದ್ರೆ ಒಂದು ನಿನ್ನೆಲ್ಲ ಹರಸಾಹಸ ಆಯ್ತು. ಇವತ್ತು ಒಂದು ಐಡಿಯಾ ಮಾಡಿದೆ. ಅವನ ಜೊತೆಗೆ ನಾನು ಒಳಗಡೆ ಹೋದ್ನ ಸ್ನಾನ ಮಾಡೋಕ್ಕಂತ. ಅವಾಗ ಸುಮ್ಮನೆ ಗಪ್ಚುಪ್ಪಾಗಿ ಬಂದ. ಅವನಿಗೆ ಊಟ ಮಾಡಿದ್ನ. ಈಗ ನೋಡಿ ಎನರ್ಜಿ ಬಂತ. ಅಮ್ಮನೆ ನಾನಿಲ್ಲಿ ನೋಡೆ ದೋಸೆಗೆ ಅಕ್ಕಿ ಹಿಟ್ಟು ಕಡಿತಾ ಇದ್ದೀನಿ. ಇಲ್ಲಿ ನೋಡಿ ಆಮ್ಲೆಟ್ ಬೇಕು ಅಂತ ಮಾಡಿಸ್ಕೊಂಡು ಒಂದು ಚೂರು ತಿನ್ನಲಿಲ್ಲ. ಇದರಲ್ಲಿ ಅರ್ಧ ಕಲೆಗಿದೆ, ಅದು ನಾನೇ ತಿಂದಾನೆ. ಬಿಟ್ಟಿದ್ದನ್ನೆಲ್ಲ ನಾನೇ ತಿಂದೀನಿ, ಉಳಿದಿದ್ದು ಇಟ್ಟಿದ್ದೀನಿ. ಏನು ಕೇಳೋದಷ್ಟೇ ಆಸೆಗೆ, ಏನೂ ತಿನ್ನಲ್ಲ. ಇಲ್ಲಿ ನೋಡಿ ನಾಟಕ ಮಾಡ್ತಾ ಇದ್ದಾನೆ. ಸೊ ನಾಳೆ ದೋಸೆಗೆ ನಮ್ಮದು ಹಿಟ್ಟು ರೆಡಿ ಆಗ್ತಾ ಇದೆ. ಕಡ್ದಿಟ್ಕೊಬಿಟ್ರೆ ಹ್ಞೂ, ಆಯಿತಾ? ಸರಿಯಾಗಿಲ್ಲ, ರುಬ್ಬು. ಹಾಂ, ಓ, ಬಾಯಲ್ಲೇ ಸೌಂಡ್ ಮಿಕ್ಸಿದು ಥರ ಚೆನ್ನಾಗಿರುತ್ತೆ. ಆಯಿತಾ? ಈಗ ಎಂತ ಅದು ಚಟ್ನಿನ ತಿನ್ಬೋದಾ ನಾವು? ತಕ್ಕೊಡು, ಕೊಡು ಕೈಗೆ, ತಿನ್ನಕ್ಕೆ ಕೊಡು. ಮಿಕ್ಸಿ ಜಾರ್ನ ಉಲ್ಟಾ ಮಾಡಿಟ್ಟಿಯಾ? ಹ್ಞೂ, ಚಟ್ನಿ ಖಾರ ಆಗಿತ್ತು ಕಣ್ರಿ. ಓಯ್, ಚಟ್ನಿ ಖಾರ ಆಗೈತೆ ನಿಮ್ಮದು. ಚಟ್ನಿ ಖಾರ ಕೈ ಕೊಡ್ತೀರಾ? ಚಟ್ನಿ ಖಾರ, ಖಾರ ಸ್ವಲ್ಪ ಕಮ್ಮಿ ಮಾಡ್ಬೇಕಲ್ಲ ನೀವು. ಹಾಂ, ಚೆನ್ನಾಗಿದೆ, ಸೂಪರ್. ಓಯ್, ಸೂಪರ್. ಸಾಕು ಸಾಕು, ಬರೀ ಚಟ್ನಿನೇ ತಿನ್ನೋದು. ಅದಕ್ಕೆ ಎಂತ ಕೊಡೋದಿಲ್ಲ ನೀವು ನೆಂಚ್ಕೊಳ್ಳೋಕ್ಕೆ ಇದು. ನೀವು ತಿನ್ನಿ. ಹಾಂ, ಖಾರನಾ? ಅಯ್ಯೋ, ಹ್ಞೂ, ಖಾರ ಆತಾ? ಹಾಂ, ಸರಿ ಆಯ್ತು, ಸರಿ ಆಯ್ತು. ಉರುಟದ ನಾನು ಅಂತ ನಾಟ್ಕದಾನೆ. ಹ್ಞೂ, ಹಾಂ, ಎಂತಾತ? ಖಾರ? ಹಾಂ ಹಾಂ, ನೆಪ ಮಾಡ್ಕೊಂಡು ಬಂದ ಒಂದು ಖಾರ ಅಂತ. ಸುಳ್ಳು ಸುಳ್ಳೆ. ಈಗಲೇ ಕಲಿತಾವಲ್ಲ ನೋಡಿ, ಎಷ್ಟು ಜೋರಿದ್ದಾರೆ. ಟಾಟಾ. ಹ್ಞೂ, ಅಮ್ಮ ಅಮ್ಮ, ನೀನು ಇದು Swastika. I love you, I love you. ಹ್ಞೂ, ಅರೆ ವಾ, ಕ್ಯಾ ಬಾತ್ ಹೈ. ನನ್ನ ಮಗು ನಾನು. ವಾವ್, ಮುಚ್ಚಿಟ್ಕು ಕೊಡ್ತಿದ್ದಾರೆ. ಇನ್ನೊಂದು ಇನ್ನೊಂದು ಇನ್ನೊಂದು. ವಾವ್, ಈಗೆಲ್ಲ ಪಬ್ಲಿಕಲ್ಲೇ ಕೊಟ್ಟ. ಮಲಗಿಸ್ಲಾ? ನೋಡಿ, ಮಲಗ್ಬದಿ. ಹಾಂ ಫ್ರೆಂಡ್ಸ್, ಮಲಗಿಸ್ಬರ್ತೀನಿ. ಸ್ವಲ್ಪ ಜೋಲಿ ಹಿಡಿತೀನಿ. ಮಲಗ್ತೀಯಾ? ಆಟ ಆಡ್ತೀಯಾ? ಹಾಂ ಸರಿ, ಆಟ ಆಡು. ಓ ಅರೆ ವಾ ವಾ ವಾ. ಹಾಂ ಹಾಂ, ಓ ಹಾಂ, ಅರೆ ವಾ ಚಂದ್ರು. ಹ್ಞೂ, ಹಾಂ, ಬಂದ ಬಂದ ಸ್ವಸ್ತಿಕ್ ಬಂದ. ಹೋಗಲ್ಲ ನೀನು? ಲೈಟ್ ಆಫ್ ಮಾಡ್ರಿ, ಹೇಳ್ತೀನಿ, ಎಲ್ಲ ಸರಿಯಾಗುತ್ತೆ ಈಗ. ಇಲ್ಲ ನನ್ನ ಐಟಮ್ ಎಲ್ಲ ಇಲ್ಲಿ ಕಿತ್ತಾಕಿ ರಂಪ ಮಾಡಿಟ್ಟಾನೆ. ಫ್ರೆಂಡ್ಸ್, ಫೈನಲಿ ಮೇಕಪ್ ಎಲ್ಲ ಮುಗಿಸಿ ನಾನು ಎಷ್ಟು ಗಂಟೆಗೆ ಮಲ್ಸೋಕೆ ಶುರು ಮಾಡಿದ್ದು, ಇನ್ನೂ ಮಲಗಿಲ್ಲ ನೋಡಿ. 11 ಗಂಟೆ ಆದರೂ ಮಲಗಿಲ್ಲ. ಕೆಳಗಡೆಯಿಂದ ಬರ್ತಾನೆ ಆಕಳಿಸ್ತಾನೆ ಇದ್ದ. ಏನು ಈಗ ಮಲಗ್ತಾನೇನೋ ಅನ್ನೋ ಥರ ನಾನು ಗಡಿ ಬಿಡಿ ಊಟ ಎಲ್ಲ ಮಾಡಿಸ್ದೆ. ಮತ್ತೆ 11 ಗಂಟೆ ಆದರೂ ಮಲಗಲ್ಲ. Okay friends, bye, good night. ಆಕಳಿಸ್ತಿದ್ಯಾ ಅಂದರೆ ಬೇಕು ಅಂತಲೇ ಆಕಳಿಸ್ತಾನೆ ನೋಡಿ ಇವ್ನು, ಎಷ್ಟು ಜೋರದನ್ ಗೊತ್ತಾ ಇವ.
ನೋಡಿ ಇಲ್ಲಿ ಬೇಕು ಅಂತಾನೆ ಹಾಕೊಳ್ಸೋದು, ಎಲ್ಲ ಗೊತ್ತಾಗ್ತದಲ್ಲ, ಮಾತು ಮಾತ್ರ ಆಡಲ್ಲ ಅಷ್ಟೇ. ಮಾತಾಡಿದ್ರಲ್ಲಿ ಕೆಲಸ ಹೇಳ್ತಾರಂತಾನೆ ಮಾಡಲೇ ನೀವು, ಮಾತಾಡಲೇ ನೀವು ಅದನ್ನ ಮಾತಾಡಿದ್ರೆ ಅದು ತಗೋಬಾ, ಇದು ಮಾಡು ಇದು ಮಾಡು ಅಂತ ಕೆಲಸ ಹೇಳ್ತಾರಂತಾನೆ ಬೇಕಂತ ಕಳ್ಳಾಡ್ತದಾನೆ. Okay friends, bye, good night, good night, good night. Okay, bye.
Bye bye bye.
ಹ್ಞೂ.
Bye.